ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ, ಕನ್ನಡಕ್ಕೆ ಇವನು ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು, ನಾವು ಉಸಿರಾಡೋ ಕಾಡಿವಳು.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶ್ರೀ ಕ್ಷೇತ್ರ ಗಿಡಗನಹಳ್ಳಿ, ಆ, ಗಿಡಗನಹಳ್ಳಿ ಅಂದ್ರೆ ಇದು ಗಡಿ ಭಾಗದಲ್ಲಿರ್ತಕ್ಕಂಥ ಊರಾಗಿದ್ರಿಂದ ನಮ್ಮೂರಿಗೆ ಹೆಸರು ಉಳಿಬೇಕಂದ್ರೆ ಶ್ರೀ ಕ್ಷೇತ್ರ ಆದಾಗಿಂದಾನೇ ಹೆಸರು ಪ್ರಚಲಿತವಾಗಿರೋದು. ಬಹಳ ವರ್ಷಗಳಿಂದ ಊರಿಗೆ ಗಿಡಗನಹಳ್ಳಿ ಅಂದ್ರೆ ಎಲ್ಲೈತೆ ಅಂತಂದ್ಬಿಟ್ಟು ಇವತ್ತು ಎಷ್ಟೋ ಬಾ ನಮ್ಮ ಬ- ಭೂಪಟದಲ್ಲಿ ಕೇಳಿದ್ರೆ ಗಿಡಗನಹಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ ಇದು ಅಂತಂದು ಹೇಳ್ತಾರೆ. ನಾವು ಗಡಿನಾಡ್ದಾಗಿದ್ದೀವಿ ಅಂತಂದ್ಬಿಟ್ಟು ಅದು ಮರ್ತ ಹೋಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಶ್ರೀ ಕ್ಷೇತ್ರ ರಂಗನಾಥ ಸ್ವಾಮಿ ಹೆಸರು ಉಳಿದಿರೋದ್ರಿಂದ ಇವತ್ತು ಊರಿಗೆ ಒಂದು ಹೆಸರು ಬರ್ತಾ ಇದೆ. ಆ ಹೆಸರು ಇಟ್ಕೊಂಡು ನಮ್ಮೂರಲ್ಲಿ ಇವತ್ತು ಗಡಿನಾಡದಲ್ಲಿ, ಗಡಿನಾಡ ಗಿಡಗನಹಳ್ಳಿಯಲ್ಲಿ ಕನ್ನಡ ರಾಜ್ಯೋತ್ಸವ, ಕನ್ನಡ ಕಂಪು ಇವತ್ತು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋದ್ಕಿಂತ ಮುಂಚಿತವಾಗಿ ಆಯೋಜನೆ ಮಾಡ್ಕೊಂಡು ಅವತ್ತಿಂದ ಕನ್ನಡ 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 ಹಬ್ಬ ಮಾಡ್ತೀವಿ ಅಂತಂದೇಳ್ಬಿಟ್ಟು ಎಲ್ಲರೂ ಪಾಪ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಶಾಲೆಯ ಆ, ಶಿಕ್ಷಕ ವೃಂದದವರು ಎಲ್ಲರೂ ಸೇರಿ ಪ್ರೌಢಶಾಲೆಯ ಮಕ್ಕಳನ್ನು ಸಹ ಕರೆ ಮಾಡಿ ಇವತ್ತು ಹಬ್ಬ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ಮೊದಲು ನಾವು ಕನ್ನಡ ಉಳಿಸ್ಬೇಕಂದ್ರೆ ನಮ್ಮ ಮಕ್ಕಳನ್ನ, ಮೂರ್ತಿ ಸರ್ ಹೇಳಿದ್ರು, ಕನ್ನಡ ಶಾಲೆಗೆ ಸೇರಿಸ್ಬೇಕು ಅಂತಂದೇಳ್ಬಿಟ್ಟು. ಹೌದು, ನಾವು ಮಾಡ್ತಕ್ಕಂಥ ಮೊದಲನೇ ಕರ್ತವ್ಯ ಕನ್ನಡ ಶಾಲೆಗೆ ನಮ್ಮ ಮಕ್ಕಳನ್ನ ಕಳಿಸ್ಬೇಕು. ಅವತ್ತು ನಾವು ಕನ್ನಡ ಉಳಿಸಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಯಾವ್ದೋ ಒಂದು ವೇದಿಕೆ ಮೇಲೆ ಸುಮ್ಮನೆ ಹೋಗ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಶುಭಾಶಯಗಳಂದ್ರೆ ಆಗಲ್ಲ. ನಾವು ಮೊದಲು ಬದಲಾವಣೆ ಆಗ್ಬೇಕು. ನಾವು ಬದಲಾವಣೆ ಆದ್ಮೇಲೆ ನಮ್ಮಿಂದ ಬದಲಾವಣೆ ಆಗುತ್ತೆ. ಅದಕ್ಕೆ ಸರ್ ಚೆನ್ನಾಗಿ ಮಾತಾಡಿದ್ರು. ಅದಕ್ಕೋಸ್ಕರ ದಯವಿಟ್ಟು ಇನ್ಮೇಲೆ ಕನ್ನಡ ಶಾಲೆ ಉಳಿಬೇಕು, ಕನ್ನಡ ಶಾಲೆ ಬೆಳಿಬೇಕು ಅಂದ್ರೆ ಪ್ರತಿಯೊಬ್ಬರು ನಿಮ್ಮ ಮಕ್ಕಳನ್ನ ಆಂಗ್ಲ ಮಾಧ್ಯಮ ಶಾಲೆಗೆ ಸೇರ್ಸೋದ್ಕಿಂತ ಸರ್ಕಾರಿ ಶಾಲೆ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಸೇರಿಸಿ ಕನ್ನಡವನ್ನು ಉಳಿಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಿ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ನೀವು ಒಂದು ಹತ್ತು ಜನಕ್ಕೆ ಹೇಳ್ಬೇಕು, ಕನ್ನಡ ಶಾಲೆಗೆ ಸೇರ್ಸೋಣ, ಸೌಲಭ್ಯ ಇದೆ ಇದರಲ್ಲಿ, ಸೌಲಭ್ಯ ವಂಚಿತರ ಏನಾಗಿಲ್ಲ, ನಾವು ಪಡ್ಕೋಬೇಕಷ್ಟೇ. ನಾವ್ ಯಾವತ್ತು ಪ್ರಶ್ನೆ ಮಾಡ್ತೀವೋ ಅವತ್ತು ನಮಗೆ ಸೌಲಭ್ಯಗಳು ಸಿಗ್ತಾ ಬರ್ತವೆ. ಅದಕ್ಕೋಸ್ಕರ ನಮ್ಮ ಮಕ್ಕಳನ್ನ ನಾವು ಸರ್ಕಾರಿ ಶಾಲೆಗೆ ಸೇರಿಸಿದ್ರೆ ಅವಾಗ ಗೊತ್ತಾಗುತ್ತೆ, ಓ ನಮ್ಮ ಮಕ್ಳಿಗೆ ಏನ್ ಮೂಲಭೂತ ಸೌಕರ್ಯ ಬೇಕು, ನಮ್ಮೂರಿಗೆ ಏನ್ ಅವಶ್ಯಕತೆ ಇದೆ, ನನಗೇನ್ ಅಗತ್ಯ ಇದೆ ಅಂತಂದೇಳ್ಬಿಟ್ಟು ಪ್ರತಿಯೊಬ್ಬರನ್ನು ಪ್ರಶ್ನೆ ಮಾಡಿದ್ರೆ ಆಗ ಅಭಿವೃದ್ಧಿನೂ ಆಗುತ್ತೆ, ಬದಲಾವಣೆನೂ ಆಗುತ್ತೆ. ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇದೇ ಮೊದಲನೇ ಬಾರಿಗೆ ನಮ್ಮ ಊರಿನಲ್ಲಿ ಕನ್ನಡ ಹಬ್ಬ ಅಂತ ಮಾಡ್ತಿರ್ತಕ್ಕಂಥದ್ದು ಇದೇ ಮೊದಲನೇದು. ಯಾಕೆಂದ್ರೆ ರಾಷ್ಟ್ರೀಯ ಹಬ್ಬ, ನಾಡಹಬ್ಬ ಹಬ್ಬಗಳು ಶಾಲೆಯಲ್ಲಿ ಪ್ರತಿ ವರ್ಷನೂ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಪ್ರತಿಯೊಬ್ಬರನ್ನು ಕನ್ನಡ ಪರವಾಗಿ ನಿಲ್ಲಿಸ್ಬೇಕು, ಹಬ್ಬವನ್ನು ಆಚರಣೆ ಮಾಡಬೇಕು ಊರಿನಲ್ಲಿ ಅಂತಂದು ಹೇಳ್ಬಿಟ್ಟು ನಮ್ಮ ಊರಿನ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಊರಿನ ಎಲ್ಲ ಪೋಷಕರ ವರ್ಗದವರು, ಗ್ರಾಮಸ್ಥರು ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಮೂಡಿ ಬರ್ತೈತೆ ಅಂತಂದ್ರೆ ಸುಮ್ಮನೆ ಆಗಲ್ಲ. ಎಷ್ಟು ಪ್ರಯತ್ನ ಪಡ್ಬೇಕು ಗೊತ್ತಾ? ಒಬ್ಬ ವ್ಯಕ್ತಿ ಹತ್ರ ಹೋಗಿ ಕರಿಬೇಕು ಅಂದ್ರೂ ಆ ವ್ಯಕ್ತಿಗಳನ್ನ ಹೋಗಕ್ ಸಿಗ್ತಾ ಇರಲ್ಲ ವ್ಯಕ್ತಿಗಳು. ಆದ್ರೂ ಅವ್ರ ಕಾರ್ಯಕ್ರಮ ಕರೀಬೇಕು, ಅವರಿಂದ ಆಯೋಜನೆ ಮಾಡಿಸ್ಬೇಕು, ಬರ್ಬೇಕು. ಅವ್ರ ಕಾರ್ಯಕ್ರಮದಲ್ಲಿ ಪ್ರತಿಬಿಂಬ ಕಂಡ್ರೆ ನಮ್ಮ ಮಕ್ಕಳಿಗೆ ಒಂಥರ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಒಗ್ಗೂಡ್ಸೋದಿರ್ಕೋಬಹುದು. ಆಮೇಲೆ ಕಾರ್ಯಕ್ರಮ ರೂಪುರೇಷೆಗಳನ್ನ ರೆಡಿಪಡಿಸ್ಕೊಂಡು ಆ ಮಕ್ಕಳಿಗೆಲ್ಲ ನೋಡಿ, ಅವ್ರ ಮಕ್ಕಳು ಒಂದು ಮಗು ರೆಡಿ ಆಗ್ಬೇಕಂದ್ರೆ ಹೆಣ್ಮಕ್ಳು ಸುಮ್ಮನೆ ಆಗಲ್ಲ. ಅವೆಷ್ಟು ಹಬ್ಬ ಅಂತ ಹೇಳ್ಬಿಟ್ಟು ಎಷ್ಟು ದಿನದಿಂದ ರೆಡಿ ಆಗಿರ್ತಾರೆ. ಗಂಡ್ಮಕ್ಳು ಸಹ ವೇಷಭೂಷಣಗಳನ್ನ ನೋಡಿದೆ ಬೆಳಿಗ್ಗೆಯಿಂದ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಹಬ್ಬ ಅಂದ್ರೆ ಏನಂತಂದು ಹೇಳ್ಬಿಟ್ಟು ಗಡಿ ಭಾಗದಲ್ಲಿದ್ರು ಕನ್ನಡ ಹಬ್ಬವನ್ನು ಮತ್ತೆ ಕನ್ನಡಾಂಬೆಯ ದರ್ಶನವನ್ನು ನಾಡಿಗೆ ಪ್ರಸಾರ ಮಾಡ್ತಾ ಕನ್ನಡವನ್ನು ನಾವು ಸಹ ಉಳಿಸಿದೀವಿ, ಕನ್ನಡಕ್ಕೆ ನಾವು ಹೋರಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಊರಿನ ಎಲ್ಲರೂ ಸದಸ್ಯರು ಎಲ್ಲ ತೋರಿಸಿದ್ದಾರೆ. ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀವಿ. ಜೈ ಕನ್ನಡ, ಜೈ ಕನ್ನಡ.
ಮತ್ತು ಈ ಕಾರ್ಯಕ್ರಮದಲ್ಲಿ ಆ ಕಾಂಪೌಂಡ್ ಇಂದ ಆಚೆ ಇರ್ತಕ್ಕಂಥವ್ರು, ಒಳಗಡೆ ಇರ್ತಕ್ಕಂಥ ಎಲ್ಲ, ಈ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲರ ಪಾದಗಳಿಗೆ ಶರಣ ಶರಣಾರ್ಥಿಗಳು. ಕನ್ನಡದ ಬಗ್ಗೆ ನಮ್ಮ ಮಂಜುನಾಥ್ ಮಾಸ್ಟರ್ ಸಾಕಷ್ಟು ಹೇಳಿದ್ದಾರೆ. ಕನ್ನಡದ ಬಗ್ಗೆ ಕನ್ನಡ ಹೆಂಗ್ ಉಳಿಸ್ಬೇಕು ಅನ್ನೋದನ್ನ ಸಾಕಷ್ಟು ತಿಳಿಸಿದ್ದಾರೆ. ಈ ಕನ್ನಡದ ಬಗ್ಗೆ ಮಾತಾಡೋ ಅರ್ಹತೆಯನ್ನು ನಾನು ಕಳ್ಕೊಂಡಿದ್ದೀನಿ. ಯಾಕೆ ಕಳ್ಕೊಂಡಿದ್ದೀನಿ? ನನ್ನ ಮಕ್ಕಳು ಕನ್ನಡ ಸ್ಕೂಲಲ್ಲಿ ಓದಿಸಿಲ್ಲ, ಅದಕ್ಕೆ ಕಳ್ಕೊಂಡಿದ್ದೀನಿ. ಮೊದಲು ಎಲ್ಲ ಹಿರಿಯರಿದ್ದಾರೆ, ನಮ್ಮ ರಾಜನಯ್ಯ ತಿಮ್ಮಣ್ಣಯವರೆಲ್ಲ. ನಾವು ಸ್ಕೂಲ್ ಹೋಗ್ಬೇಕಾದ್ರೆ ಮೊಟ್ಟ ಮೊದಲು ಹೇಳ್ತಿದ್ದು, ಸ್ವಾಮಿ ದೇವನೇ ಲೋಕಪಾಲನೆ ತೇವ ಮೋಸ್ತನ ಮೋಸ್ತತೆ ಹಾಡು. ಅದನ್ನ ಯಾಕೆ ತೆಗೆದು ಈಗ ಜೈ ಭಾರತ ಜನನಿಯ ತನುಜಾತೆ ಅಂತ ಹೇಳಿದ್ರೆ, ಇಡೀ ಶಿರಾ ತಾಲೂಕಲ್ಲಿ ಒಂದೇ ಒಂದು ಕಾನ್ವೆಂಟ್ ಇತ್ತು, ಅದು ಸೆಂಟ್ ಆನ್. ಅಲ್ಲಿ ಮಾತ್ರ ಇಂಗ್ಲಿಷ್ ಓದಿಸ್ತಿದ್ರು. ಈಗ ಎಷ್ಟು ಇಂಗ್ಲಿಷ್ ಶಾಲೆಗಳಾಗಿದ್ದಾವೆ ಅಂತ ನಿಮ್ಗೆ ಗೊತ್ತಿದೆ. ಮೊದಲು ನಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸೋದ್ರ ಮೂಲಕ ಕನ್ನಡನ ಅಭಿವೃದ್ಧಿ ಪಡಿಸ್ಬೇಕಾಗಿರ್ತಕ್ಕಂಥ ಸಂದರ್ಭ ಈಗ ಬಂದಿದೆ. ಅಂತ ಕಾರ್ಯಕ್ರಮವನ್ನ ಗಿಡನಲ್ಲಿ ಊರಲ್ಲಿ ಆಚರಣೆ ಮಾಡ್ತಕ್ಕಂಥ ಮೂಲಕ ಇಲ್ಲಿ ನೀವೆಲ್ಲ ಕನ್ನಡದ ಬಗ್ಗೆ ಮಾತಾಡೋಕ್ಕೆ, ಕನ್ನಡ ಉಳಿಸೋದಕ್ಕೆ ಕಟಿಬದ್ಧರಾಗಿದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಶುಭಾಶಯವನ್ನು ಕೋರ್ತಾ ಇಲ್ಲಿ ಕರೆಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಸಂತಸದ ವಿಚಾರ ಏನಪ್ಪಾ ಅಂತಂದ್ರೆ, ಗ್ರಾಮಸ್ಥರೆಲ್ಲರೂ ಸಹ ಸೇರಿ ಇವತ್ತು ನೂತನವಾಗಿ ಕಟ್ಟಡವನ್ನ ನಿರ್ಮಿಸ್ತಿರ್ತಕ್ಕಂತಹ ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಶ್ರಮವನ್ನು ವಹಿಸಿರ್ತಕ್ಕಂತಹ ನಿಕಟಪೂರ್ವ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂತಹ ನಾಗೇಶ ಸರ್ ಅವರೇ, ಸೊ ಈ ಒಂದು ಆವರಣದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಕನ್ನಡ ನಾಡು, ಕನ್ನಡ ಭಾಷೆ ಅಂತಕ್ಕಂಥ ತಗೊಂಡಾಗ ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡಕ್ಕಾಗಿ, ಕನ್ನಡ ಭಾಷೆಗಾಗಿ ಕೊಟ್ಟಂತಹ ಕೊಡುಗೆಯನ್ನ ನೆನೀತಕ್ಕಂಥದ್ದು, ಕನ್ನಡ ಭಾಷೆಯನ್ನ ಉಳಿಸ್ತಕ್ಕಂತಹ ಮತ್ತು ಅದನ್ನ ಅರ್ಥಪೂರ್ಣವಾಗಿ ನಾವು ಅರ್ಥೈಸ್ಕೊಂಡು ಮುಂದೆ ನಾವು ಮುಂದಿನ ಪೀಳಿಗೆಗೆ ಅದನ್ನ ಉಳಿಸ್ಕೊಂಡು ಹೋಗ್ತಕ್ಕಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಾವು ನಡೆಸಬೇಕಾಗುತ್ತೆ. ನಮ್ಗೆಲ್ಲ ಗೊತ್ತಿರೋ ಹಾಗೆ ಕನ್ನಡ ಭಾಷೆ ಅಂತಕ್ಕಂಥದ್ದು ಯಾವಾಗ ನಮಗೆ ಸಿಗುತ್ತೆ, ಯಾವಾಗ ಹುಟ್ಟಿತು ಅಂತಕ್ಕಂಥದ್ದು ನೋಡಿದಾಗ ಅದಕ್ಕೆ ಇತಿಹಾಸ ಸಾಕಷ್ಟು ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಆದ್ರೆ ನಮಗೆ ಕನ್ನಡ ಭೂಮಿಯ ಬಗ್ಗೆ, ಕರ್ನಾಟಕದ ಬಗ್ಗೆ ನಮಗೆ ಪುರಾಣಗಳಲ್ಲಿಯೂ ಸಹ ಮತ್ತು ಮಹಾಕಾವ್ಯಗಳಲ್ಲಿಯೂ ಸಹ ಮಹಾಭಾರತದಲ್ಲಿ ನಮಗೆ ಉಲ್ಲೇಖ ಇರತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಅಲ್ಲಿ ಮಹಿಷ ಮಂಡಲ ಅಂತಕ್ಕಂತಹ ಒಂದು ಹೆಸರಿನಿಂದ ಕರೀತಾ ಇದ್ರು ಈ ನಾಡನ್ನ ಅಂತಕ್ಕಂಥದ್ದು. ತದನಂತರ ನಾವು ನೋಡಿದಾಗ ಮೊಟ್ಟ ಮೊದಲ ಬಾರಿಗೆ ನಮಗೆ ಶಾಸನಗಳನ್ನ ನೋಡಿದಾಗ ಇತಿಹಾಸದಲ್ಲಿ ಶಾಸನಗಳಲ್ಲಿ ನಮಗೆ ತಿಳಿತಕ್ಕಂಥದ್ದು ಕಾವೇರಿಯಿಂದ ಗೋದಾವರಿ ಮರನಿರ್ದ ನಾಡಾದ ಕನ್ನಡ ದೋವಳು ಅಂತಕ್ಕಂಥದ್ದು. ಸೊ ಅಂದ್ರೆ ಕಾವೇರಿ ನದಿಯಿಂದ ಗೋದಾವರಿ ನದಿಯವರೆಗೂ ಇರ್ತಕ್ಕಂಥ ವಿಸ್ತರಿಸಿರ್ತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಈ ಭೂಪ್ರದೇಶ ಏನಿದೆ ಅದು ಕನ್ನಡ ನಾಡು ಅಂತಕ್ಕಂಥದನ್ನ ಕರೀತಾ ಇದ್ರು. ನೋಡಿದಾಗ ಮೂರು ಸಾಗರಗಳಿಂದ ಆವರಿಸಿರ್ತಕ್ಕಂತಹ ಒಂದು ವಿಶಾಲವಾಗಿರ್ತಕ್ಕಂತಹ ಭೂಮಿ, ಆ ಭೂಮಿ ಕನ್ನಡಿಗರ ಅಥವಾ ಕನ್ನಡ ನಾಡು ಆಗಿತ್ತು ಅಂತಕ್ಕಂಥದ್ದು ಇತಿಹಾಸದಿಂದ ನಮ್ಗೆ ತಿಳಿದು ಬರುತ್ತೆ. ಆದ್ರೆ ಇವತ್ತು ನಾವು ನೋಡಿದಾಗ ಕರ್ನಾಟಕ ಅಂತಕ್ಕಂಥದ್ದನ್ನ ನಾವು ಕೇವಲ ಒಂದು ಚಿಕ್ಕದಾಗಿರ್ತಕ್ಕಂತಹ ಮತ್ತು ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶಾಲವಾಗಿರ್ತಕ್ಕಂತಹ ಭೂಮಿಯಲ್ಲಿ ನಾವು ಆಯಕಟ್ಟಿನಲ್ಲಿ ನಾವು ಇವತ್ತು ಭೂಪಟದ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದೇವೆ. ಸೊ ಇತಿಹಾಸವನ್ನು ನೋಡಿದಾಗ ನಮಗೆ ಮೂರು ಸಾಗರಗಳು ಅಂದ್ರೆ ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ನಮಗೆ ಅರಬ್ಬಿ ಸಮುದ್ರ, ದಕ್ಷಿಣದಲ್ಲಿ ನಮಗೆ ಬರ್ತಕ್ಕಂಥದ್ದು ಹಿಂದೂ ಮಹಾಸಾಗರ, ಇಷ್ಟು ಕಡೆಯಿಂದ ಆವೃತವಾಗಿರ್ತಕ್ಕಂಥದ್ದು ಎಲ್ಲವೂ ಸಹ ನಮ್ಮ ಕನ್ನಡ ಭೂಮಿಯ ಕನ್ನಡ ನಾಡೇ ಆಗಿತ್ತು ಅಂತಕ್ಕಂಥ ನಾವು ತಿಳಿದು ಬರುತ್ತೆ. ಸೊ ಅಷ್ಟೇ ಅಲ್ಲದೆ ನಮಗೆ ಇತಿಹಾಸವನ್ನ ನಾವು ನೋಡಿದಂತಹ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವ ಯಾಕೆ ಆಚರಣೆ ಮಾಡಬೇಕು, ಯಾಕೆ ಅಂತಕ್ಕಂಥ ನೋಡಿದಾಗ ಬ್ರಿಟಿಷರ ಆಳ್ವಿಕೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂತಹ ಅನೇಕ ಭಾಗಗಳು ಬೇರೆ ಬೇರೆ ಪ್ರೆಸಿಡೆನ್ಸಿಗಳಿಗೆ ಹಂಚಿ ಹೋಗಿತ್ತು ಅಂತಕ್ಕಂಥದ್ದು. ಬ್ರಿಟಿಷರ ಆಡಳಿತಕ್ಕಾಗಿ ಮೂರು ವಿಭಾಗಗಳನ್ನ ಮಾಡ್ಕೊಂಡಿದ್ರು ಅಂತಕ್ಕಂಥದ್ದು. ಹಾಗಾಗಿ ಮದ್ರಾಸು, ಮತ್ತೊಂದು ಮುಂಬೈ, ಮತ್ತೊಂದು ಕೋಲ್ಕತ್ತಾ ಅಂತಕ್ಕಂಥದ್ದು. ಸೊ ಈ ಒಂದು ಪ್ರೆಸಿಡೆನ್ಸಿಯಲ್ಲಿ ಹಂಚಿ ಹೋಗಿರ್ತಕ್ಕಂತಹ ಈ ಒಂದು ಕನ್ನಡ ನಾಡು, ಕನ್ನಡ ಭಾಷೆ ಮಾತನಾಡ್ತಕ್ಕಂತಹ ಈ ಒಂದು ಪ್ರದೇಶಗಳು ಹಂಚಿ ಹೋಗಿರ್ತಕ್ಕಂಥ ಗಮನಿಸ್ತೇವೆ. ಸೊ ಆ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಆರರ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಭಾಷೆಯನ್ನ ಮಾತನಾಡ್ತಕ್ಕಂತಹ ಎಲ್ಲಾ ಒಂದು ಪ್ರದೇಶಗಳನ್ನು ಒಟ್ಟುಗೂಡಿಸ್ಬೇಕು, ಕನ್ನಡ ನಾಡಿಗೆ ಕಟ್ಟಬೇಕು ಅಂತಕ್ಕಂತಹ ಒಂದು ಚಳುವಳಿ ಪ್ರಾರಂಭ ಆಗುತ್ತೆ. ಸೊ ಆ ಚಳುವಳಿಯ ಹಿನ್ನೆಲೆಯಲ್ಲಿ ಹುಯಿಲಗೋಳ ನಾರಾಯಣ ರಾವ್ ಅಂತಕ್ಕಂಥದ್ದು ಅವರು ಮೊದಲ ಬಾರಿಗೆ ಇದಕ್ಕೆ ಪ್ರಸ್ತಾಪವನ್ನ ಮಾಡೋದು ಅಂತಕ್ಕಂಥ ನಾವು ನೋಡ್ತೇವೆ. ಸೊ ಅಲ್ಲಿ.
ನೂತನ ಸನ್ವಿಷನ್ ಆಪ್ಟಿಕಲ್ಸ್, ನಿಮ್ಮ ತಪಾಸಣೆ ನಮ್ಮ ಆದ್ಯತೆ. ನಮ್ಮ ಸೇವೆಗಳು: ಬ್ಲೂಟೂತ್ ಮಾದರಿಯ ಕನ್ನಡಕ ವಿತರಣೆ, ಒಂದು ವರ್ಷ ಫ್ರೀ ವಾರಂಟಿ. ತಪಾಸಣೆ ಆದ ಕೆಲವೇ ನಿಮಿಷಗಳಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ. ಬ್ಲೂಟೂತ್ ಕನ್ನಡಕದಲ್ಲಿ ಫೋನಲ್ಲೂ ಮಾತನಾಡಬಹುದು. ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕನ್ನಡಕ ದೊರೆಯುತ್ತದೆ.